ಬೆಳಗಾವಿಯಲ್ಲಿ ಅಧಿವೇಶನ ನಡೆದ್ರೆ ಭರವಸೆಗಳು ಮೂಡುತ್ತೆ. ಆದ್ರೆ ಅಧಿವೇಶನ ಮುಗಿದ ಮೇಲೆ ಮತ್ತೆ ಅದೇ ಮೌನ, ಅದೇ ಸಮಸ್ಯೆಗಳು, ಅದೇ ನಿರ್ಲಕ್ಷ್ಯ. ಉತ್ತರ ಕರ್ನಾಟಕದ ಮೊದಲಿನಿಂದಲೂ ಕೂಡ ಅನುದಾನ ವಿಚಾರದಲ್ಲಿ ಅನ್ಯಾಯವಾಗ್ತಿದೆ ಎಂಬ ಮಾತು, ಒಂದಿಷ್ಟು ಕೂಗುಗಳು ಯಾವಾಗಲೂ ಕೂಡ ಕೇಳಿ ಬರ್ತಾನೆ ಇದೆ. ತಮ್ಮ ರಾಜ್ಯವನ್ನ ತೊರೆದು ಬೇರೆ ರಾಜ್ಯಕ್ಕೆ ದುಡಿಯೋಕೆ ಹೋಗ್ತಾ ಇದ್ದಾರೆ. ಮಹಾರಾಷ್ಟ್ರ ಅಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ತಾನು ಜೀವನವನ್ನ ಕಟ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉತ್ತರ ಕರ್ನಾಟಕದ ಬಗ್ಗೆ ನಿರ್ಲಕ್ಷ್ಯ ಬೇಡ ಸ್ವಾಮಿ. ಉತ್ತರ ಕರ್ನಾಟಕ ಜನರ ಒಂದಿಷ್ಟು ಕಾಳಜಿಯನ್ನ ವಹಿಸಿ. ಗ್ರಾಮ ಪಂಚಾಯಿತಿಯ ಸದಸ್ಯರ ನಿಜವಾಗ್ಲೂ ಕೂಡ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ, ಬರೀ ಹಣ ಹೊಡೆದ್ರಲ್ಲೇ ಆಗೋಯ್ತು. ಅದೇನ ಅಭಿವೃದ್ಧಿ ಮಾಡ್ತಾರೋ ಏನ್ ಬಿಡ್ತಾರೋ. ಹಾಯ್, ಹಲೋ, ನಮಸ್ಕಾರ. Rebel TV ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಬಾಲಿಕಾರ್. ಬೆಳಗಾವಿಯಲ್ಲಿ ಅಧಿವೇಶನ ನಡೆದ್ರೆ ಭರವಸೆಗಳು ಮೂಡುತ್ತೆ. ಆದ್ರೆ ಅಧಿವೇಶನ ಮುಗಿದ ಮೇಲೆ ಮತ್ತೆ ಅದೇ ಮೌನ, ಅದೇ ಸಮಸ್ಯೆಗಳು, ಅದೇ ನಿರ್ಲಕ್ಷ್ಯ. ಉತ್ತರ ಕರ್ನಾಟಕದ ಮೊದಲಿನಿಂದಲೂ ಕೂಡ ಅನುದಾನ ವಿಚಾರದಲ್ಲಿ ಅನ್ಯಾಯವಾಗ್ತಿದೆ ಎಂಬ ಮಾತು, ಒಂದಿಷ್ಟು ಕೂಗುಗಳು ಯಾವಾಗಲೂ ಕೂಡ ಕೇಳಿ ಬರ್ತಾನೆ ಇದೆ. ಈ ಬಗ್ಗೆ ಒಂದಿಷ್ಟು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ Siddaramaiah ಅವರು ಒಂದಿಷ್ಟು ಮಾತಾಡ್ತಾರೆ. ಉತ್ತರ ಕರ್ನಾಟಕ ಭಾಗದ ಕಡೆ ಉತ್ತರ ಕರ್ನಾಟಕಕ್ಕೆ ಬಿಡುಗಡೆ ಆದ ಹಣ ಎಷ್ಟು ಅನ್ನೋದ್ರ ಬಗ್ಗೆ ಅಂಕಿ ಅಂಶಗಳನ್ನ ಒಂದೊಂದಾಗಿ ಒಂದೊಂದಾಗಿ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾರೆ. ಅದು ಸಿಎಂ Siddaramaiah ಅವರು. ಉತ್ತರ ಕರ್ನಾಟಕ ಭಾಗದ ಜನರಿಗೆ, ಉತ್ತರ ಕರ್ನಾಟಕದ ಜನತೆಗೆ, ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ನಾವೆಷ್ಟೆಲ್ಲ ಹಣಗಳನ್ನ ಬಿಡುಗಡೆ ಮಾಡಿದ್ದೀವಿ, ಎಷ್ಟೆಲ್ಲ ಅನುದಾನಗಳನ್ನ ತಂದಿದ್ದೀವಿ ಅನ್ನೋದನ್ನ ಕಂಪ್ಲೀಟ್ ಆಗಿ ಅಂಕಿ ಅಂಶಗಳ ಮೂಲಕ ಒಂದೊಂದಾಗಿ ಒಂದೊಂದಾಗಿ ಮಾಹಿತಿಯನ್ನ ಸಿಎಂ Siddaramaiah ಅವರು ಕೊಡ್ತಾರೆ. ನೋಡಿ, ಬೆಳಗಾವಿಯ ವಿಧಾನಮಂಡಲದ ಅಧಿವೇಶನದ ಒಂದಿಷ್ಟು ವಿಧಾನಸಭೆ ಕಲಾಪದಲ್ಲಿ ಸಿಎಂ Siddaramaiah ಒಂದಿಷ್ಟು ಮಾತುಗಳನ್ನ ಆಡ್ತಾರೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಂತೆ ನಡೆದಂತ ಚರ್ಚೆಯ ಸಂದರ್ಭದಲ್ಲಿ ಸಿಎಂ Siddaramaiah ಒಂದಿಷ್ಟು ಮಾತುಗಳನ್ನ ಹೇಳ್ತಾರೆ. ನೋಡಿ, ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಇದುವರೆಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇದುವರೆಗೆ 1 ಕೋಟಿ ಗಮನಿಸ್ತಾ ಹೋದ್ರೆ ನೋಡಿ, ಈ ಕೋಟಿ ಕೋಟಿ ಹಣ ಕೊಟ್ಟಿದೆ ಬಿಡಿ, 1,06,66,000 ಕೋಟಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಂತಂದ್ರೆ ಸರಿಸುಮಾರು ಕೋಟಿ ಕೋಟಿ ಹಣವನ್ನ ನಾವು ಕೊಟ್ಟಿದ್ದೀವಿ. ಇದರಲ್ಲಿ ಉತ್ತರ ಕರ್ನಾಟಕ ಭಾಗಕ್ಕೆ ಸರಿಸುಮಾರು 46.277 ಕೋಟಿ ಹಣವನ್ನ ವ್ಯಯಿಸಲಾಗಿದೆ ಅಂತ ಮುಖ್ಯಮಂತ್ರಿ Siddaramaiah ಹೇಳ್ತಾರೆ. ಸಾಮಾಜಿಕ ಹಾಗೂ ಆರ್ಥಿಕ ಅಸಮತೋಲನ ಸರಿಪಡಿಸುವ ಸಲುವಾಗಿ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ರಾಜ್ಯದಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿ ಗಮನಿಸ್ತಾ ಹೋದ್ರೆ ದಕ್ಷಿಣ ಭಾಗದಲ್ಲಿ 58%ರಷ್ಟು, ಉತ್ತರ ಕರ್ನಾಟಕ ಭಾಗದಲ್ಲಿ 42%ರಷ್ಟು ಜನ ಸಂಖ್ಯೆ ಇದೆ. ಆದರೆ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅಡಿಯಲ್ಲಿ 43.63% ಹಣವನ್ನ ಉತ್ತರ ಕರ್ನಾಟಕ ಭಾಗಕ್ಕೆ ನಾವು ಖರ್ಚು ಮಾಡಿದ್ದೀವಿ ಅಂತ ಖಡಾಖಂಡಿತವಾಗಿ ಹೇಳುತ್ತೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ರಾಜ್ಯಾದ್ಯಂತ ಒಂದು ಕಡೆ ಗಮನಿಸ್ತಾ ಹೋದ್ರೆ ಫಲಾನುಭವಿಗಳು ಎಷ್ಟಿದ್ದಾರೆ ಅಂತಂದ್ರೆ ಲೆಕ್ಕನ ಇಲ್ಲ ರೀ, ದಶಕೋಟಿ ಹೋಗ್ಬಿಟ್ಟಿದೆ ಇಲ್ಲಿ ಗಮನಿಸ್ತಾ ಹೋದ್ರೆ. ನೋಡಿ, ಈಗಾಗಲೇ ಗಮನಿಸ್ತಾ ಹೋದ್ರೆ 1,24,12,543 ಫಲಾನುಭವಿಗಳು ಇದ್ದಾರೆ ಅನ್ನುವಂತಹ ಪೈಕಿ ಉತ್ತರ ಕರ್ನಾಟಕ ಭಾಗದಲ್ಲಿ 58,92,156 ಜನ ಫಲಾನುಭವಿಗಳು ಯೋಜನೆಯನ್ನ ಲಾಭ ಪಡಿತಾ ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಗಮನಿಸ್ತಾ ಹೋದ್ರೆ 58,92,156 ಲಕ್ಷ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇಷ್ಟು ಫಲಾನುಭವಿಗಳು ಈ ಲಾಭವನ್ನ ಪಡಿತಾ ಹೋಗ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗಮನಿಸ್ತಾ ಹೋದ್ರೆ 52.400 ಕೋಟಿ ಖರ್ಚು ಮಾಡಿದೆ ಅಂತ. ಇದರಲ್ಲಿ ಉತ್ತರ ಕರ್ನಾಟಕ ಭಾಗದ ಫಲಾನುಭವಿಗಳ ಖಾತೆಗೆ ಈಗಾಗಲೇ ಗಮನಿಸ್ತಾ ಹೋದ್ರೆ 24.631 ಕೋಟಿ ಜಮೆ ಮಾಡಿದೆ ಅಂತೆ. ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ರಾಜ್ಯಾದ್ಯಂತ ಒಂದು ಕಡೆ ಗಮನಿಸ್ತಾ ಹೋದ್ರೆ 10,65,24,547 ಮನೆಗಳಿಗೆ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ತನ್ನ, ಕರೆಂಟ್ ಅನ್ನ ನೀಡಲಾಗಿದೆ ಅಂತ ಹೇಳಿ. ಈ ಪೈಕಿ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಗಮನಿಸ್ತಾ ಹೋದ್ರೆ 56,70,211 ಮನೆಗಳಿಗೆ ಸಂಪೂರ್ಣವಾಗಿ ಉಚಿತವಾದಂತಹ ಇಲ್ಲಿ ಕರೆಂಟ್ ಅನ್ನ ಕೊಡಲಾಗಿದೆ ಅಂತ ಹೇಳಾಗ್ತಾ ಇದೆ. ಇದೇ ಕಾರಣಕ್ಕೆ ಒಂದ್ ಕಡೆ ಇದಕ್ಕಾಗಿ ರಾಜ್ಯಾದ್ಯಂತ ಗಮನಿಸ್ತಾ ಹೋದ್ರೆ ನೋಡಿ 20.639 ಕೋಟಿ ವೆಚ್ಚ ಇಲ್ಲಿ ಮಾಡಿದೆ ಅನ್ನುವಂತ ಪೈಕಿ. ಸೊ ಸರಿಸುಮಾರು ಗಮನಿಸ್ತಾ ಹೋದ್ರೆ 6,038 ಉತ್ತರ ಕರ್ನಾಟಕ ಭಾಗಕ್ಕೆ ಖರ್ಚಾಗಿದೆ. ಯುವ ನಿಧಿ ಯೋಜನೆ ಅಡಿಯಲ್ಲಿ ಗಮನಿಸ್ತಾ ಹೋದ್ರೆ ರಾಜ್ಯಾದ್ಯಂತ ನೋಡಿ ಇಲ್ಲಿ 2,84,00,802 ಕೋಟಿಯಷ್ಟು ಅಂತಂದ್ರೆ ಸರಿಸುಮಾರು ಇಷ್ಟು ಫಲಾನುಭವಿಗಳಿದ್ದಾರಂತೆ. ಈ ಪೈಕಿ ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟಿದ್ದಾರೆ ಅಂತಂದ್ರೆ 1,73,00,272 ನಿರುದ್ಯೋಗಿಗಳ ಫಲಾನುಭವಿಗಳು ಈ ಯೋಜನೆ ಅಡಿಯಲ್ಲಿ ಭತ್ಯೆಯನ್ನ ಪಡಿತಾ ಇದ್ದಾರೆ. ಈ ಯೋಜನೆ ರಾಜ್ಯದಲ್ಲಿ ಶೇಕಡ 750 ಕೋಟಿ ರೂಪಾಯಿ ಖರ್ಚಾಗಿದೆ. ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ನೋಡಿ ಇಷ್ಟೆಲ್ಲವೂ ಕೂಡ ಉತ್ತರ ಕರ್ನಾಟಕ ಬಗ್ಗೆ ಒಂದೊಂದಾಗಿ ಒಂದೊಂದಾಗಿ ಅನ್ನಭಾಗ್ಯದ ಬಗ್ಗೆ ಆಗಿ ಅಂದ್ರೆ ಪಂಚ ಗ್ಯಾರಂಟಿಗಳಿಂದ ಹಣ ಎಷ್ಟು ಹೋಗಿದೆ ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಅನ್ನುವಂಥದ್ದು. ನೋಡಿ, ಅನ್ನಭಾಗ್ಯ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಲೇಬೇಕಾಗಿರುವಂಥದ್ದು ಉತ್ತರ ಕರ್ನಾಟಕಕ್ಕೆ 7,848 ಕೋಟಿ ಹಣ ಗಮನಿಸ್ತಾ ಹೋದ್ರೆ ಶಕ್ತಿ ಯೋಜನೆ ಅಡಿಯಲ್ಲಿ 7,227 ಕೋಟಿ ಒಂದಿಷ್ಟು ಹಣವನ್ನು ಕೊಡಲಾಗಿದೆ ಅಂತ. ಅಂತಂದ್ರೆ ಅಷ್ಟರ ಮಟ್ಟಿಗೆ ಸರ್ಕಾರ ಖರ್ಚು ಮಾಡಿದೆ ಅನ್ನುವಂಥದ್ದು. ರಾಜ್ಯದ ಜನಸಂಖ್ಯೆ 6.95 ಕೋಟಿ ಅಂತ ಅಂದಾಜಿಸಲಾಗಿತ್ತು. ಈ ಪೈಕಿ ಉತ್ತರ ಕರ್ನಾಟಕ ಭಾಗದ ಜನಸಂಖ್ಯೆ ಗಮನಿಸ್ತಾ ಹೋದ್ರೆ ಒಂದು ಕಡೆ ನೋಡಿ 20,96,28,767 ಆಗಿದೆ. ಸುಮಾರು 4 ಕೋಟಿಗೂ ಅಧಿಕ ಜನರು ಒಂದು ಕಡೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. 31 ಜಿಲ್ಲೆಗಳ ಪೈಕಿ 14 ಜಿಲ್ಲೆಗಳು ಉತ್ತರ ಕರ್ನಾಟಕ ಭಾಗದಲ್ಲಿ, 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ 97 ವಿಧಾನಸಭಾ ಕ್ಷೇತ್ರಗಳು ಉತ್ತರ ಕರ್ನಾಟಕದಲ್ಲಿವೆ. ರಾಜ್ಯದ ಸರಾಸರಿ ತಲಾ ಆದಾಯವನ್ನ ಒಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, 3,39,00,813ಗಳಾಗಿದೆ. ಸೊ ರಾಜ್ಯದ ತಲಾ ಆದಾಯದಲ್ಲಿ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿ ಇದೆ. ಸೊ ಹಾಗಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಫಲವಾಗಿ ತಲಾ ಆದಾಯ ಹೆಚ್ಚಾಗಿದೆ. ಆದರೆ ಉತ್ತರ ಕರ್ನಾಟಕದ 10 ಜಿಲ್ಲೆಗಳು ತಲಾ ಆದಾಯ 2 ಲಕ್ಷಕ್ಕಿಂತ ಕಡಿಮೆ ಇದೆ. ಕಲಬುರಗಿ ತಲಾ ಆದಾಯದಲ್ಲಿ ಕೊನೆಯ ಸ್ಥಾನದಲ್ಲಿ. ಇದು ಪ್ರಾದೇಶಿಕ ಅಸಮತೋಲನವನ್ನ ಎತ್ತಿ ತೋರಿಸ್ತಾ ಇದೆ. ಅಸಮಾನತೆ ಇದ್ರೆ ಸಂವಿಧಾನ ದೇಹ ದೋಷಗಳು ಈಡೇರಿಕೆ ಆಗುವುದಿಲ್ಲ, ಸ್ವಾತಂತ್ರ್ಯ ಪಡೆದಿದ್ದಕ್ಕೆ ಸಾರ್ಥಕ ಇರುವುದಿಲ್ಲ ಅಂತ ಸಿಎಂ Siddaramaiah ಹೇಳ್ತಾರೆ. ಅಂತಂದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಅಂಕಿ ಅಂಶಗಳನ್ನ ಇಡುವಂತ ಕೆಲಸ ಮಾಡಿದ್ರು. ಸೊ ಪಂಚ ಗ್ಯಾರಂಟಿಗಳಿಂದಾಗಿ ಎಷ್ಟೆಲ್ಲ ಖರ್ಚಾಗಿದೆ ಹಣ, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಕೂಡ 5 ಪಂಚ ಗ್ಯಾರಂಟಿಗಳಿಂದಾಗಿ ಇಷ್ಟೆಲ್ಲವೂ ಕೂಡ ನಾವು ಉತ್ತರ ಕರ್ನಾಟಕ ಭಾಗಕ್ಕೆ ನಾವು ಕೊಟ್ಟಿದ್ದೀವಿ. ಇಷ್ಟೆಲ್ಲವೂ ಕೂಡ ಅಂಕಿಅಂಶಗಳನ್ನ ಒಂದೊಂದಾಗಿ ಒಂದೊಂದಾಗಿ, ಯಾಕಂದ್ರೆ ಚಳಿಗಾಲದ ಅಧಿವೇಶನ ಅಂತಂದಾಗ ಸಹಜವಾಗಿ ಒಂದು ನಂಬಿಕೆ ಇರುತ್ತೆ. ಹೌದಪ್ಪ, ಉತ್ತರ ಕರ್ನಾಟಕದ ಬಗ್ಗೆ ಒಂದಿಷ್ಟು ಮಾತಾಡ್ತಾರೆ, ರೈತರ ಬಗ್ಗೆ ಮಾತಾಡ್ತಾರೆ, ಆ ಭಾಗದ ಯುವಕರ ಉದ್ಯೋಗದ ಬಗ್ಗೆ ಮಾತಾಡ್ತಾರೆ. ಸಾಕಷ್ಟು ಕಡೆ ಗಮನಿಸ್ತಾ ಹೋದ್ರೆ ಉತ್ತರ ಕರ್ನಾಟಕ ಭಾಗದ ಅದೆಷ್ಟೋ ವಿದ್ಯಾರ್ಥಿಗಳು, ಯುವಕರು ಈಗಲೂ ಕೂಡ ನಮಗೆ ಒಂದಿಷ್ಟು ಏನಾದ್ರೂ ಸರ್ಕಾರಿ ಉದ್ಯೋಗ ಸಿಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಒಂದು ದಿನಕ್ಕೆ 24 ಗಂಟೆಗಳ ಕಾಲ ಓದ್ತಾ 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 ಸುಸ್ತಾಗಿ ಹೋಗ್ತಾ ಇದ್ದಾರೆ. ಅದೆಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳ ಮೇಲೆ ಇಟ್ಟಿರುವಂತಹ ಆ ನಂಬಿಕೆಗಳು, ಅದೆಷ್ಟೋ ಮಕ್ಕಳು ನನ್ನ ಮಗ ನನ್ನ ಮಗಳು ಏನಾದ್ರೂ ಒಂದು ಕೆಲಸವನ್ನು ಮಾಡ್ತಾರಪ್ಪ, ನಮ್ಮ ಜೀವನವನ್ನ ಅಭಿವೃದ್ಧಿ ಮಾಡ್ತಾರೆ, ನಾವು ಕಷ್ಟಪಡ್ತಾ ಇದ್ದೀವಿ, ಬಡತನದಲ್ಲಿ ಒಂದಿಷ್ಟು ಬಡತನ ರೇಖೆಯಿಂದ ಮೇಲೆ ಬರೋದಕ್ಕೆ ನಮ್ಮ ಮಕ್ಕಳು ಏನಾದ್ರೂ ಒಂದಿಷ್ಟು ಸರ್ಕಾರಿ ನೌಕರಿ ತಗೋತಾರೆ ಅಂತಂದ್ರೆ, ಈ ಸರ್ಕಾರಗಳು ಇತ್ತೀಚೆಗೆ ಮಕ್ಕಳಿಗೆ ನಾವು ಅಷ್ಟು ಕ್ವಾಲಿಫಿಕೇಶನ್ ಕಳಿಸ್ತಾ ಇದ್ದೀವಿ, ಇಷ್ಟೆಲ್ಲವೂ ಕೂಡ ಇದು ಬಿಡುಗಡೆ ಮಾಡ್ತಾ ಇದ್ದೀವಿ, ಹಂಗೆ ಬಿಡುಗಡೆ ಮಾಡ್ತಾ ಇದ್ದೀವಿ, ಹಿಂಗೆ ಬಿಡುಗಡೆ ಮಾಡ್ತೀವಿ ಅಂತ ಬರೀ ಬಾಯಿ ಮಾತುಗಳಿಂದ ಹೇಳ್ತಾವೆ. ಆದ್ರೆ ಸರ್ಕಾರಿ ನೌಕರಿಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಹಠ ಆ ಮಕ್ಕಳಲ್ಲಿ ಈಗಲೂ ಕೂಡ ಕಮ್ಮಿ ಆಗಿಲ್ಲ ರೀ. ಉತ್ತರ ಕರ್ನಾಟಕ ಭಾಗದ ಕಡೆ ಗಮನಿಸ್ತಾ ಹೋದ್ರೆ ಧಾರವಾಡ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ಉತ್ತರ ಕರ್ನಾಟಕ ಭಾಗದ ಬಹುತೇಕ ಯುವಕ ಯುವತಿಯರು ನನಗೂ ಕೂಡ ಒಂದಿಷ್ಟು ಸರ್ಕಾರಿ ನೌಕರಿ ಸಿಗುತ್ತೆ ಅನ್ನುವಂಥ ಕಾರಣದಿಂದಾಗಿ 700 800 ಏನಾದ್ರೂ ಒಂದಿಷ್ಟು ಸೀಟ್ಗಳನ್ನ ಕರೆದ್ರೆ ಅದಕ್ಕೆ ಸರಿಸುಮಾರು 12 ಲಕ್ಷ ವಿದ್ಯಾರ್ಥಿಗಳು ಅದಕ್ಕೆ ಅಪ್ಲಿಕೇಶನ್ ಹಾಕ್ತಾರೆ.
12 ಲಕ್ಷ ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೆ. ಅದಕ್ಕೆ ಪ್ರತಿಯೊಂದು DDಯು ಕೂಡ 2-2 ಸಾವಿರ ಕಣ್ರಿ. 200ರಿಂದ 300, 400, 500 ರೂಪಾಯಿ DDಯನ್ನ ಕಟ್ಕೊಂಡು ಅಷ್ಟೆಲ್ಲವೂ ಕೂಡ ಸರ್ಕಾರ ತನ್ನ ಜೇಬಿಗೆ ಒಂದಿಷ್ಟು ಸರ್ಕಾರ ಅಭಿವೃದ್ಧಿ ಮಾಡೋದಕ್ಕೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಕರೀತಾರೆ. 700 ಜನ ನೌಕರಿಯನ್ನ ತೆಗೆದುಕೊಳ್ಳೋದಕ್ಕೆ 12 ಲಕ್ಷ ವಿದ್ಯಾರ್ಥಿಗಳು ಒಂದು ಕಡೆ ಇಲ್ಲಿ ಫಾರ್ಮ್ ಅನ್ನ ತುಂಬ್ತಾರೆ. ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಉತ್ತರ ಕರ್ನಾಟಕದ ಕಡೆ ಒಂದಿಷ್ಟು ಕೈಗಾರಿಕೆಗಳಾಗಬೇಕು, ಅಲ್ಲಿರುವಂಥ ಜನರು ಒಂದಿಷ್ಟು ಉದ್ಧಾರ ಆಗಬೇಕು. ಅದೆಷ್ಟೋ ಉತ್ತರ ಕರ್ನಾಟಕದ ಜನ ಒಂದು ಕಡೆ ತಮ್ಮ ರಾಜ್ಯವನ್ನ ತೊರೆದು ಬೇರೆ ರಾಜ್ಯಕ್ಕೆ ದುಡಿಯೋಕೆ ಹೋಗ್ತಾ ಇದ್ದಾರೆ. ಮಹಾರಾಷ್ಟ್ರ ಅಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ತಾನು ಜೀವನವನ್ನ ಕಟ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉತ್ತರ ಕರ್ನಾಟಕದ ಬಗ್ಗೆ ನಿರ್ಲಕ್ಷ್ಯ ಬೇಡ ಸ್ವಾಮಿ. ಉತ್ತರ ಕರ್ನಾಟಕ ಜನರ ಒಂದಿಷ್ಟು ಕಾಳಜಿಯನ್ನ ವಹಿಸಿ. ನರೇಗಾ ಯೋಜನೆಯಡಿಯಲ್ಲಿ ಕೆಲಸ ಮಾಡಿಸ್ತಾರೆ. ಅದೆಷ್ಟೋ ಗ್ರಾಮ ಪಂಚಾಯಿತಿ ಸದಸ್ಯರುಗಳೇ ಒಂದಿಷ್ಟು ಅವರೇ ವೋಟಿಂಗ್ ಹಾಕ್ಸಿ ಅಲ್ಲೇ ಒಂದಿಷ್ಟು ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಅಭಿವೃದ್ಧಿಗಳು ಮಾಡಿದೀವಿ, ಹಂಗ್ ಮಾಡಿದೀವಿ, ಇಷ್ಟೆಲ್ಲ ನರೇಗಾ ಯೋಜನೆಯಲ್ಲಿ ಇವರೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಅವರವರ ಸಿಗ್ನೇಚರ್ ಮಾಡಿಕೊಂಡು ಅವರೇ ಹಣ ತಗೋತಾರೆ. 10 ಜನ ಕೆಲಸ ಮಾಡಿದೀವಿ ಅಂತ ಹೇಳ್ತಾರೆ. 1 ಅವರ್ ಅಲ್ಲಿ JCB ತಂದ್ಬಿಟ್ಟು ಕೆಲಸ ಮಾಡಿಸ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಬಂದಿರುವಂತ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಗ್ರಾಮ ಪಂಚಾಯತಿಗೆ ಹಣ ಬರುತ್ತೆ. ಅದೇನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಗ್ರಾಮ ಪಂಚಾಯಿತಿಯ ಸದಸ್ಯರ ನಿಜವಾಗ್ಲೂ ಕೂಡ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ. ಅದೆಷ್ಟೋ ಗ್ರಾಮ ಪಂಚಾಯಿತಿಗಳಲ್ಲಿ ಈಗಲೂ ಕೂಡ ತಲೆ ಎತ್ತಿ ಮೆರಿತಾ ಇದೆ. ಒಂದು ಏನಾದ್ರೂ ಠೇವಣಿ ಅಥವಾ ಏನಾದ್ರೂ ಅಲ್ಲಿ ಒಂದು ಪತ್ರಗಳನ್ನ ನಿರ್ಮಾಣ ಮಾಡೋದಕ್ಕೆ ಹೋಗ್ಬೇಕು ಅಂತಂದ್ರೆ, ನಾವು ಪತ್ರಗಳನ್ನ ತೆಗೆದುಕೊಳ್ಳಬೇಕು ಹೋಗ್ಬೇಕು ಅಂತಂದ್ರೆ PDOಗಳಿಗೆ ಕಾಲು ಬೀಳಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಭಾಗದ PDOಗಳಿಗೆ, ಆ ಭಾಗದ ತಹಶೀಲ್ದಾರ್ ಅವರಿಗೆ ಕಾಲು ಬೀಳಬೇಕಾದಂತ ಪರಿಸ್ಥಿತಿ, ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದೊಡ್ಡದಾಗಿ ಹೇಳ್ತಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಕೆಲಸದವ್ರು ಹಂಗ್ ಮಾಡ್ತಾರೆ, PDOಗಳು ಇಷ್ಟೆಲ್ಲ ಕೆಲಸ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಿಲ್ಲ PDOಗಳು. ಅದು ಗೊತ್ತಾ? ಗೊತ್ತಿಲ್ಲ ಸ್ವಾಮಿ. ಉತ್ತರ ಕರ್ನಾಟಕ ಬಗ್ಗೆ ಇಷ್ಟೆಲ್ಲವೂ ಕೂಡ ನಿರ್ಲಕ್ಷ್ಯ. ನೋಡಿ, ಅಂಕಿಅಂಶಗಳು ಹೇಳಿದ್ರೆ ಅಷ್ಟು ಕೋಟಿ ಕೊಟ್ಟಿದ್ದೀವಿ, ಇಷ್ಟೆಲ್ಲ ಕೋಟಿ ಕೊಟ್ಟಿದ್ದೀವಿ, ಹಂಗ್ ಕೋಟಿ ಕೊಟ್ಟಿದ್ದೀವಿ, ಇಷ್ಟೆಲ್ಲ ನಾವು ಮಾಡಿದ್ದೀವಿ, ನಮ್ಮದೇ ಸರ್ಕಾರ ಭಾರಿ ಮಾಡಿದೆ ಅಂತ ನೀವೆಲ್ಲರೂ ಕೂಡ ಎದೆ ತಟ್ಕೊಂಡು ಹೇಳ್ತಾ ಇದ್ದೀರಾ. ಹೆಮ್ಮೆ ಇದೆ. ಇನ್ನೂ ಕೂಡ ಅಭಿವೃದ್ಧಿಗಳಾಗಬೇಕು. ಗ್ರಾಮ ಪಂಚಾಯಿತಿಗಳಲ್ಲಿ ಒಂದಿಷ್ಟು ಕೆಲಸಗಳಾಗಬೇಕು. ಗ್ರಾಮಗಳು ಉದ್ಧಾರ ಆದಾಗ, ಹೋಬಳಿ ಮಟ್ಟ ಉದ್ಧಾರ ಆದಾಗ, ಅದಾದ ನಂತರ ರಾಜ್ಯ ಉದ್ಧಾರ ಆಗುತ್ತೆ ರೀ. ಯಾವಾಗ ತಾಲೂಕು ಮಟ್ಟ, ಹೋಬಳಿ ಮಟ್ಟ ಉದ್ಧಾರ ಆದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ರಾಜ್ಯಗಳು ಉದ್ಧಾರ ಆಗುತ್ತೆ. ಎಲ್ಲಿವರೆಗೂ ಹಳ್ಳಿಗಳಲ್ಲಿ ಅದೇ ರೀತಿಯಾದಂಥ ವಾತಾವರಣ, ನಾವು ಬಡ್ಕೊಂಡು ತಿಂತೀವಿ, ನೀವು ಏನು ಬೇಕಾದರೂ ಕೂಡ ಮಾಡ್ಕೊಂಡು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರೆ ಯಾವುದೇ ಕಾರಣಕ್ಕೂ ಯಾವ ಹಳ್ಳಿಯೂ ಕೂಡ ಉದ್ಧಾರ ಆಗೋದಿಲ್ಲ ಸ್ವಾಮಿ. ಅದೆಷ್ಟೋ ಚರಂಡಿ ವ್ಯವಸ್ಥೆಯಲ್ಲಿ ಹಣ ಹೊಡಿತಾರೆ, CC road ಮಾಡ್ತೀವಿ ಅಂತ ಹಣ ಹೊಡಿತಾರೆ, ನಾವು ನರೇಗಾ ಯೋಜನೆ ಅಡಿಯಲ್ಲಿ ಅದೆಷ್ಟೋ ಜನರಿಗೆ ನಾವು ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಅದರಲ್ಲೂ ಕೂಡ ಹಣ ಹೊಡಿತಾರೆ. ಬರೀ ಹಣ ಹೊಡೆದ್ರಲ್ಲೇ ಆಗೋಯ್ತು. ಅದೇನ ಅಭಿವೃದ್ಧಿ ಮಾಡ್ತಾರೋ ಏನು ಬಿಡ್ತಾರೋ ನೋಡೋಣ. ಈಗಲಾದರೂ ಕೂಡ ಎಚ್ಚೆತ್ಕೊಳ್ತಾರೋ ಬಿಡ್ತಾರೋ ಮುಂದೆ ಕಾದ್ ನೋಡ್ಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.